ರಾಷ್ಟ್ರಮಟ್ಟದ ಟೈಕೊಂಡೋ ಸ್ಪರ್ಧೆಯಲ್ಲೂ ಕೂಡ ಗೆದ್ದು ಹೊಸಕೋಟೆಯ ಕೀರ್ತಿ ಪತಾಕೆಯನ್ನು ಹಾರಿಸಲಿ, ಸಿಪಿಐ ಅಶೋಕ್ ರವರಿಂದ ಶುಭ ಹಾರೈಕೆ. ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯ ಹೊಸಕೋಟೆ ನಗರದ ಚನ್ನಬೈರೇಗೌಡರ ಕ್ರೀಡಾಂಗಣದಲ್ಲಿ ಕಾರ್ತಿಕ್ ರವರು ಕಳೆದ ಹಲವಾರು ವರ್ಷಗಳಿಂದ ಗ್ಲೋಬಲ್ ಟೈಕೊಂಡೋ ಕರಾಟೆ ಅಕಾಡೆಮಿಯನ್ನು ನಡೆಸುತ್ತಿದ್ದು, ಈ ಸಂಸ್ಥೆಯಲ್ಲಿ ತರಬೇತಿ ಪಡೆದ ಕುಮಾರಿ ಜಾಹ್ನವಿ ಮತ್ತು ಕಿಶನ್ ದೇವರಾಜ್ ಅವರು ಹಲವಾರು ಸ್ಪರ್ಧೆಗಳಲ್ಲಿ ಭಾಗವಹಿಸಿ ಪದಕಗಳನ್ನು ತಮ್ಮ ಮುಡಿಗೇರಿಸಿಕೊಂಡಿದ್ದು, ಬೆಂಗಳೂರಿನ ಅಂಬೇಡ್ಕರ್ ಕ್ರೀಡಾಂಗಣದಲ್ಲಿ ನಡೆದ ರಾಜ್ಯ ಮಟ್ಟದ ಟೈಕೊಂಡೋ ಸ್ಪರ್ಧೆಯಲ್ಲಿ ಭಾಗವಹಿಸಿ ವಿಜೇತರಾಗಿದ್ದು, ತಮಿಳುನಾಡಿನ ಕೊಯಮತ್ತೂರಿನಲ್ಲಿ ನಡೆಯಲಿರುವ ರಾಷ್ಟ್ರಮಟ್ಟದ ಟೈಕೊಂಡೋ ಲೀಗ್ನಲ್ಲಿ ಭಾಗವಹಿಸಲು ತೆರಳುತ್ತಿರುವ ಹಿನ್ನೆಲೆಯಲ್ಲಿ ಹೊಸಕೋಟೆ ಆರಕ್ಷಕ ಠಾಣೆಯ ವೃತ್ತ ಆರಕ್ಷಕ ನಿರೀಕ್ಷಕರಾದ ಆರ್ ಅಶೋಕ್ ರವರು, ವಕೀಲರ ಸಂಘದ ಅಧ್ಯಕ್ಷರಾದ ಎಂ ವೆಂಕಟಸ್ವಾಮಿರವರು ಮತ್ತು ಮುಖ್ಯ ತರಬೇತುದಾರರಾದ ಕಾರ್ತಿಕ್ ರವರು ಸೇರಿದಂತೆ ಕೆಸಿಎಂ ಟ್ರಸ್ಟ್ನ ಅಧ್ಯಕ್ಷರಾದ ನಾಗೇಶ್ ರವರು, ಕನ್ನಡ ಸಾಹಿತ್ಯ ಪರಿಷತ್ತಿನ ಜಿಲ್ಲಾ ಪ್ರತಿನಿಧಿ ನಟರಾಜ್ ಎಂ ಎನ್ ಆರ್ ಅವರು, ವಕೀಲರ ಸಂಘದ ಖಜಾಂಚಿಯಾದ ರವಿಕುಮಾರ್ ರವರು ಇವರಿಗೆ ಶುಭ ಹಾರೈಸಿದ್ದು, ರಾಷ್ಟ್ರಮಟ್ಟದಲ್ಲಿ ವಿಜೇತರಾಗಿ ಅಂತಾರಾಷ್ಟ್ರೀಯ ಮಟ್ಟದಲ್ಲೂ ಭಾಗವಹಿಸಿ ಹೊಸಕೋಟೆಯ ಮತ್ತು ಕನ್ನಡ ನಾಡಿನ ಕೀರ್ತಿ ಪತಾಕೆಯನ್ನು ಹಾರಿಸಲಿ ಎಂದು ಶುಭ ಕೋರಿದ್ದಾರೆ.
ಎಲ್ಲರಿಗೂ ನಮಸ್ಕಾರ. ರಾಷ್ಟ್ರ ಮಟ್ಟದ ಖೇಲೋ ಇಂಡಿಯಾ ಸ್ಪರ್ಧೆಗೆ I C C board ವತಿಯಿಂದ ನಮ್ಮ ಹೊಸಕೋಟೆ ತಾಲೂಕಿನ ಜಾಹ್ನವಿ ಹಾಗೂ ಕಿಶನ್ ಎಂಬುವರು ಸ್ಪರ್ಧೆಗೆ ಹೋಗ್ತಾ ಇದ್ದಾರೆ. ಈಗಾಗಲೇ ಸತತವಾಗಿ ನಾಲ್ಕು ಬಾರಿ ಚಿನ್ನದ ಪದಕನ ಗೆದ್ದಿರೋ ಹೆಮ್ಮೆ ಜಾಹ್ನವಿದು. ಹಾಗೆ ಸಿಲ್ವರ್ ಮತ್ತೆ ಒಂದು ಚಿನ್ನದ ಪದಕನೂ ಸಹ ನಮ್ಮ ಕಿಶನ್ ಈಗಾಗಲೇ ಗೆದ್ದಿದ್ದಾರೆ. ಜಾಹ್ನವಿ ಒಂದು ಹೆಜ್ಜೆ ಹಿಂದಿದ್ದಾರೆ ಅಂದ್ರೆ ಇನ್ನೊಂದ್ಸತಿ ಅವ್ರಿಗೆ ಚಿನ್ನದ ಪದಕ ಸಿಕ್ಕಿದ್ರೆ ಅವ್ರಿಗೆ ಭಾರತ ರಾಷ್ಟ್ರದ ಏಕಲವ್ಯ ಪ್ರಶಸ್ತಿ ಸಿಗುವಂತ ಎಲ್ಲ ಸಾಧ್ಯತೆಗಳಿದ್ದಾವೆ. ಈ ನಿಟ್ಟಿನಲ್ಲಿ ನಮ್ಮ ಹೊಸಕೋಟೆ ತಾಲೂಕಿಗೆ ಹಾಗೂ ನಮ್ಮ ಕರ್ನಾಟಕ ರಾಜ್ಯಕ್ಕೆ ಯಶಸ್ಸನ್ನ ತಂದ್ಕೊಡ್ಲಿ ಅಂತ ಹೇಳಿ ಅವರಿಬ್ಬರಿಗೂ ಅವರ ಪಂದ್ಯಗಳಿಗೆ ಶುಭ ಕೋರ್ತಾ ನಾನು ಮಾತು ಮುಗಿಸ್ತೀನಿ. ಧನ್ಯವಾದಗಳು.
ಕೊಯಮತ್ತೂರಲ್ಲಿ ನಡೆಯಲಿರುವ ರಾಷ್ಟ್ರಮಟ್ಟ ಸ್ಪರ್ಧೆಗೆ ನಮ್ಮ ಹೊಸಕೋಟೆ ತಾಲೂಕಿನ ಹೆಮ್ಮೆಯ ವಿದ್ಯಾರ್ಥಿಗಳಾದಂಥ ಜಾಹ್ನವಿ ಹಾಗೂ ಕಿಶನ್ ಅವರು ಆಯ್ಕೆಯಾಗಿದ್ದಾರೆ. ಇನ್ನೊಂದು ನಮಗೆ ಹೊಸಕೋಟೆಗೆ ಹೆಮ್ಮೆಯ ವಿಷಯ ಅಂದರೆ, ಜಾಹ್ನವಿ ಅವರು ನಾಲ್ಕು ಚಿನ್ನದ ಪದಕವನ್ನು ಗೆದ್ದಿರ್ತಾರೆ. ಈ ಸಾರಿ ಅವರಿಗೆ ಚಿನ್ನ ಚಿನ್ನದ ಪದಕ ಬಂದರೆ ನಮ್ಮ ಏಕಲವ್ಯ ಪ್ರಶಸ್ತಿಯನ್ನು ರಾಜ್ಯ ಸರ್ಕಾರದಿಂದ ನೀಡಲಿದ್ದಾರೆ.
ಏಕಲವ್ಯ.
ಹಾಗೆ ಮತ್ತೊಮ್ಮೆ ಮುನ್ನ ಅಡ್ವಾನ್ಸ್ ಆಗಿ ನಾವು ಅವರಿಗೆ ವಿಶ್ ಮಾಡ್ತಾ, ಈ ನಡೆಯಲಿರೋ ಸ್ಪರ್ಧೆಯಲ್ಲಿ ಅವರೆಲ್ಲ ವಿಜೇತರಾಗಿ ಬರಲಿ, ನಮ್ಮ ಹೊಸಕೋಟೆ ಕೀರ್ತಿ ಪತಾಕೆಯನ್ನು ರಾಜ್ಯ ದೇಶಾದ್ಯಂತ ಹಾರಿಸಲಿ ಅಂತ ಹೇಳ್ತಾ, ಮತ್ತು ಮುಂಬರುವ ದಿನಗಳಲ್ಲಿ ಅವರು ಈಗ ರಾಷ್ಟ್ರ ಮಟ್ಟದಲ್ಲದೆ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಅವರು ಮಿಂಚಲಿ ಅಂತ ಹೇಳ್ತಾ ಮತ್ತೊಮ್ಮೆ ಶುಭಾಶಯ ತಿಳಿಸ್ತಾ ಇದ್ದೇವೆ. ಧನ್ಯವಾದಗಳು.
All the best.